ಮರದಲ್ಲಿ ಕುಳಿತಂತಹ ಪಕ್ಷಿ ಹೇಗೆ ಚಂಚಲೋ, ಯಾವಾಗ ಎದ್ದು ಹೋಗ್ತದೆ ಗೊತ್ತಿಲ್ಲೋ, ಅದೇ ರೀತಿಯಾಗಿ ದೇಹದಲ್ಲಿ ವಾಸಿಸಿದ ಪ್ರಾಣ ಪಕ್ಷಿ ಯಾವಾಗ ಹಾರಿ ಹೋಗ್ತದೆಯೋ ಗೊತ್ತಿಲ್ಲ. ಮತ್ತೆ ನನ್ನವರು ಎಂದು ತಿಳಿದು ಯಾರನ್ನು ನೀನು ಪ್ರೀತಿಸ್ತಾ ಇದೆಯೋ ಅಂತಹ ಪ್ರಿಯ ಜನರು, ನಿನ್ನ ಮಿತ್ರರು, ಆಪ್ತರು, ಸತಿಪುತ್ರರು, ಮಾತಾ ಪಿತರು, ಇವರೆಲ್ಲ ಏನಿದ್ದಾರಲ್ಲ, ಇವರ ಸಹವಾಸ ಆದರೂ ಕೂಡ ಸ್ಥಿರವಾದದ್ದಲ್ಲ. ಯಾಕಲ್ಲ? ಹಿಂದೆ ಎಷ್ಟೋ ತಾಯಿ ತಂದೆಗಳನ್ನ ಕಂಡು ಬಂದೆ, ಮುಂದೆ ಇನ್ನೂ ನೀನು ಕಾಣುವವನಿದ್ದಿ. ಅವರಿಗೆ ಈಗ ನೀನು ಯಾರಿದ್ದಿ, ನಿನಗೆ ಅವ್ರು ಯಾರಿದ್ದಾರೆ? ಹೇಗೆ ಒಂದ್ಕೊಂದು ಸಂಬಂಧ ಇರ್ಲಾರ್ದಂಗ ಆಗಿ ಹೋಗ್ಬಿಟ್ಟಿದೆಯೋ, ಸಂಬಂಧ ಇರ್ಲಾರ್ದ ಹಾಗಿದೆಯೋ, ಅದೇ ರೀತಿಯಾಗಿ ನಿನ್ನ ಈ ಬಳಗದ ಸಂಬಂಧ ಏನಿದೆಯೋ ಇದಾದರೂ ಕೂಡ ಅನಿತ್ಯವಾಗಿದೆ ಎಂದು ಉಪದೇಶ ಮಾಡ್ತಾ ಇದ್ದಾರೆ. ಸುಖ ಮಹರ್ಷಿಗಳು ಹುಟ್ಟಿದ ಆ ಕ್ಷಣದಲ್ಲಿ ನಾ ಬ್ರಹ್ಮಜ್ಞಾನಿ ಇದ್ದೀನಿ ಅಂತೇಳೆಂದು ವೇದ ಋಷಿಗಳನ್ನು ಬಿಟ್ಟು ಓಡ್ತಾ ಇದ್ದದ್ದನ್ನು ನೀವು ಕೇಳಿರಿ. ಆವಾಗ ಇನ್ನು ಗೃಹಸ್ಥಾಶ್ರಮದಲ್ಲಿ ಪ್ರವೇಶ ಆಗಲಾರ್ದನೆ, ಸಂಸಾರದ ಜ್ಞಾನವನ್ನು ಮಾಡ್ಕೊಳ್ಳಾರ್ದನೆ ಹೀಗೆ ಓಡಿ ಹೋದ ಅಂತ ಹೇಳಂದ್ರೆ ಎಲ್ಲೋ ಒಂದ್ ಕಡೆ ಜಾರಿ ಬೀಳಬಹುದು ಎಂದು ಆ ಕಾಲದಲ್ಲಿ ಅವನನ್ನು ಜನಕ ಮಹರ್ಷಿಗಳ ಹತ್ರ ಕಳಿಸಿ, ಜನಕ ಮಹರ್ಷಿಗಳಿಂದ ಉಪದೇಶ ಮಾಡಿಸಿ ಪುನಃ ಅವನನ್ನ ಮನೆಗೆ ಕರೆಸ್ಕೊಂಡಿದ್ದಾರೆ, ಆಶ್ರಮಕ್ಕೆ ಕರೆಸ್ಕೊಂಡಿದ್ದಾರೆ. ವೇದ ಋಷಿಗಳು ಗೃಹಸ್ಥಾಶ್ರಮದಲ್ಲಿ ನೂಕಿದ್ದಾರೆ. ಅಲ್ಲಿ ಅವನು ಮೋಹಗೊಂಡಾಗ ಈಗ ಸಾಕು, ಎಲ್ಲ ಅನುಭವ ಕಂಡೆ, ಸಂಸಾರದ ಅನುಭವ ನಿನಗೆ ಬಂದಿತು, ಈಗಿನ ಬಿಟ್ಟು ಓಡು ಎಂದು ಹೇಳ್ತಾ ಇದ್ದಾರೆ. ನಿನ್ನನ್ನು ಇದರಲ್ಲಿ ಹಿಡ್ಕೊಂಡು ತೊಡ್ಕೊಂಡು ಬೀಳು ಸಲುವಾಗಿ ನಾನು ಗೃಹಸ್ಥಾಶ್ರಮಕ್ಕೆ ಎಳೀಲಿಲ್ಲ, ಇದು ಎಷ್ಟರದಿದೆ ಅನ್ನೋದು ನಿನಗೆ ಪೂರ್ತಿ ಗೊತ್ತಾಗಬೇಕು. ಎಂದೆಂದು ಈ ಸಂಸಾರದಲ್ಲಿ ಮೋಹ ಉತ್ಪನ್ನ ಆಗಬಾರದು ಎಂಬ ಭಾವನೆ ಎಂದು ನಿನಗೆ ನಾನು ಗೃಹಸ್ಥಾಶ್ರಮದ ದರ್ಶನ ಮಾಡಿಸಿನಲ್ಲವನೇ, ಇದರಲ್ಲಿ ಬಿದ್ದುಕೊಂಡೇ ಇರಲಿಕ್ಕೆಲ್ಲ, ಇದರ ಒಳಗಿಂದ ಏಳು ಅಂದರೆ ಮೋಹವನ್ನು ತೊರೆದು ಏಳುವ ತೇಳೆಂದು ಪುನಃ ಆ ಮೋಹವನ್ನು ಬಿಡಿಸುವ ಸಲುವಾಗಿ ಈ ಮಂತ್ರಗಳನ್ನು ನಿರೂಪಿಸಿದ್ದಾರೆ.